ಪ್ರಿಯ ವೀಕ್ಷಕರೇ, ಯುವಕರು ಕೃಷಿಯೊಳಗೆ ಯಾವ ತರ ಮುಂದೆ ಬರಬೇಕು ಅನ್ನೋ ಮಾರ್ಗದರ್ಶನದ ಮಾತು ನಮ್ಮ ಮಾಲ್ತೇಶ್ ಅವರಿಂದ ಕೇಳಕ್ಕೋಸ್ಕರ ಬಂದಿದ್ದೇವೆ. ಕೃಷಿ ಎಲ್ಲರೂ ಮಾಡ್ತಾರೆ. ಕೃಷಿ ಅಂತ ಹೇಳಿದ್ರೆ ಯಾರೋ ಬಾಳೆ ನೆಟ್ರೆ ಬಾಳೆಯಲ್ಲೇ ಇರ್ತಾರೆ, ಮತ್ ಕೆಲವರು ಅಡಿಕೆ ಮಾಡಿದ್ರೆ ಅಡಿಕೆಯಲ್ಲೇ ಇರ್ತಾರೆ. ಸಮಗ್ರ ಕೃಷಿಗೆ ಒತ್ತು ಕೊಡೋದೇ ಇಲ್ಲ. ನಾವು ಇತ್ತೀಚಿನ ದಿನಮಾನಗಳಲ್ಲಿ ಪದೇ ಪದೇ ಹೇಳ್ತಾ ಇದ್ದೀವಿ, ಕೃಷಿಕರೇ ತಾವು ಏಳಿಗೆಗೆ ಬರಬೇಕು, ನೀವು ಗೆಲ್ಬೇಕು, ನೀವು ಒಂದು ಒಳ್ಳೆಯ ಆದಾಯ ಗಳಿಸ್ಬೇಕಂತ ಹೇಳಿದ್ರೆ ಸಮಗ್ರ ಕೃಷಿಗೆ ಒತ್ತು ಕೊಡಿ. ಇಲ್ಲಿ ನೋಡಿ, ಮಾಲ್ತೇಶ್ ಅನ್ನಂತ ಯುವಕ ಡಿಗ್ರಿ ಕಂಪ್ಲೀಟ್ ಮಾಡು ಸಹ ಕೃಷಿ ಜೀವನದಲ್ಲಿ ಇದ್ದಾನೆ. ಅವರು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈ ತರ ಕುರಿ ಸಾಕು ಸಾಕಣೆ ಮಾಡುವುದರ ಮೂಲಕ ಆದಾಯ ಗಳಿಸುವ ಒಂದು ಪ್ರಮ ಪ್ರಯತ್ನ ಮಾಡ್ತಾರೆ. ಇದ್ರ ಬಗ್ಗೆ ಯಾರಾದ್ರೂ ಮಾಹಿತಿ ಕೊಡೋದಿದ್ರೆ ಮಾಲ್ತೇಶಿಗೆ ಕೊಡ್ಬೇಕು, ನಾವು ಕೊಡಕ್ ಬರೋದಿಲ್ಲ. ಮಾಲ್ತೇಶ್ ಅವರು, ತಮಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಈ ಕೃಷಿಯಲ್ಲಿ ನೀವು ಕುರಿ ಸಾಕ್ಬೇಕಂತ ಯಾಕೆ ಐಡಿಯಾ ಬಂತು?
ಕುರಿ ಸಾಕ್ಬೇಕು ಫಸ್ಟಿಗೆ ಏನಾರು ಆದಾಯ ಮಾಡ್ಬೇಕು ನಾನು ಅಂತ ಸ್ವಲ್ಪ ಅನ್ಸ್ದಾಗ ಕೃಷಿ ಅಂದ್ರೆ ಈ ಅಡಿಕೆ ತೋಟಗಳನ್ನ ಬಿಟ್ಟು ಸ್ವಲ್ಪ ಅದ್ರ ಜೊತೆಗೆ ಏನಾದ್ರು ಬೇರೆ ಏನಾದ್ರು ಮಾಡೋಣ ಅಂತ ಒಂದು ಮೈಂಡ್ ಸೆಟ್ ಆಗಿ ಬಂದಾಗ ಒಂದ್ ಹತ್ತು ಕುರಿ ತಂದು ಸಾಕಿದ್ರೆ ಹೇಗೆ ಅಂತ ಐಡಿಯಾ ಬಂತು.
ಹತ್ತು ಕುರಿ ಪ್ರಾರಂಭ ಹಂತದಲ್ಲಿ ಎಷ್ಟು ಕುರಿ ಸಾಕಿದ್ರಿ ನೀವು?
ಹತ್ತು ಕುರಿ ತಂದು ಸಾಕಿ ಪ್ರಾರಂಭ ಅಂದ್ರೆ ನಾನು ಎಂಟೇ ಕುರಿ ತಂದಿರೋದು.
ಹಾ,
ಎಂಟೇ ಕುರಿ. ಯಾಕೆ ಅಂದ್ರೆ ನನ್ನ ಫ್ರೆಂಡ್ ಒಬ್ಬನ ಹೀಗೆ ಬಿಸ್ನೆಸ್ ಏನಾದ್ರು ಮಾಡ್ಬೇಕು ಅಂದಾಗ ಒಂದ್ ನಾಲ್ಕು ಜನ ಸಜೆಷನ್ ತಗೊಳೋದು ಬಾರಿ ತುಂಬಾ ಒಳ್ಳೇದು.
ಹೌದು.
ಯಾಕಂದ್ರೆ ನಾವು ಎಡವಕ್ಕಿಂತ ಮುಂಚೆ ನಾಲ್ಕು ಜನ ಸಜೆಷನ್ ತಗೊಬಿಟ್ರೆ ಅದರಿಂದ ಏನು ಎಡವಲ್ಲ ಅಂತ ನಮ್ದು ಅನ್ಸಿಕೆ ಬರುತ್ತೆ. ಹಾಗೆ ಹೋಗಿ ಒಂದ್ ಕಡೆ ಹೋಗಿ ಒಳ್ಳೆ ಮರಿ ತಂದ್ವಿ, ಸಾಕಿದ್ವಿ ಒಂದ್ ಎಂಟು ಮರಿನ. ಅದ್ರಲ್ಲಿ ತುಂಬಾ ಅನುಭವ ಆಯ್ತು.
ನೀವು ಮೊಟ್ಟ ಮೊದಲಿಗೆ ಮಾಡಿ ಶೆಡ್ ಇದೇನಾ?
ಮೊಟ್ಟ ಮೊದ್ಲಿಗೆ ಮಾಡಿ ಶೆಡ್ಡು ಇದಲ್ಲ, ಇದು ಇದು ಮಾಡಿ ಒಂದ್ ವರ್ಷ ಆಯ್ತು. ಹಳೆ ಆಧುನಿಕ ಶೆಡ್.
ಇದು ಆಧುನಿಕ ಶೆಡ್. ಇದಕ್ಕಿಂತ ಮುಂಚೆ ಯಾವ ಶೆಡ್ ಮಾಡಿದ್ರಿ ನೀವು?
ಇದಕ್ಕಿಂತ ಮುಂಚೆ ಇರೋದು ಹಳೆ ಶೆಡ್. ಒಂದು ಏನಿಲ್ಲ, ಒಂದೆರಡು ಮ ಸಣ್ಣ ನೀಲಗಿರಿ ಮರ ತಂದ್ಬಿಟ್ಟು ಸುತ್ತ ಹಾಕ್ಬಿಟ್ಟು ಅದಕ್ಕೆ ಅಡಿಕೆ ದಬ್ಬೆನ ಸಿಗದ್ಬಿಟ್ಟು ಹಾಕಿದ್ವಿ.
ಎಷ್ಟು ವರ್ಷ ಆಯ್ತು ಈ ಶೆಡ್ ಮಾಡಿ ನೀವು?
ಈ ಹಳೆ ಶೆಡ್ ಅನ್ನ ಮಾಡಿ ನಾವೊಂದು ಮೂ ಎರಡು ವರ್ಷ ಆಯ್ತು. ಇದನ್ ಮಾಡಿ ಒಂದ್ ವರ್ಷ ಆಯ್ತು, ಅದನ್ ಮಾಡಿ ಎರಡು ವರ್ಷ ಆಯ್ತು.
ಎರಡು ವರ್ಷದ ನಂತರ ನಿಮಗೆ ಇದು ಮಾಡಿದ್ರೆ ಅನುಕೂ ಅನುಕೂಲ ಇದೆ, ಲಾಭ ಇದೆ ಅನ್ಸಿ ಸ್ವಲ್ಪ ಹೈಜಿನಿಕ್ ಆಗಿ ಮಾಡಿದ್ರಿ.
ಹಾ, ಹೈಜಿನಿಕ್ ಮಾಡಿದ್ವಿ. ಯಾಕೆ ಅಂದ್ರೆ ನಮಗೆ ಅದ್ರಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ತಾ ಇದ್ದು, ಮರಿಗಳು ಕೆಳಗ್ ಹಾರೋದು ಸಮಸ್ಯೆ.
ಏನ್ ಸಮಸ್ಯೆ?
ಅಂದ್ರೆ ಕೆಳಗ್ ಹಾರಿ ಸಾಯ್ತಿದ್ದು, ಒಂದ್ ಎರಡ್ ಮರಿ ಸತ್ತೋಯ್ದು, ಆ ಮೇಲಿಂದ ಹಾರಿ ಸತ್ತೋಗ್ಬಿಟ್ಟು.
ಮೇಲಿಂದ ಹಾರ್ ಸತ್ತೋಗ್ಬಿಡ್ತಾರೆ.
ಅಡಿಕೆ ದಬ್ಬೆಗಳು ಅಷ್ಟು ಗಟ್ಟಿ ಇರಲ್ಲ. ಮರಿ ಏನಂದ್ರೆ ಒಂದ್ ಟಗರು ಒಂದು ಏಜಿಗೆ ಬಂತು, ಒಂದು ಹನ್ನೆರಡು ಎರಡ್ ಹಲ್ ಮಾಡ್ತು ಅಂದ್ರೆ, ಒಂದ್ ಹನ್ನೆರಡು ತಿಂಗಳು, ಹನ್ನೆರಡು ಹದಿಮೂರು ತಿಂಗಳು ಎರಡ್ ಹಲ್ ಮಾಡ್ತು ಅಂದ್ರೆ ಗುದ್ದಾಕ್ ಶುರು ಮಾಡುತ್ತೆ. ಆಟೋಮೆಟಿಕ್ಲಿ ಫೈವ್ ಫೋರ್ಟಿ ಏರ್ಪಡುತ್ತೆ. ಅವಾಗ ಏನಾಗುತ್ತೆ, ಅಡಿಕೆ ದಬ್ಬೆಗಳು ಮುರಿಯೋದು, ಆಮೇಲೆ ಒಂದಕ್ಕೊಂದು ಗುತ್ಕೊಂಡು ಕೆಳಗ್ ಬೀಳೋದು, ತುಂಬಾ ಫೈಟ್ ಮಾಡ್ತಾರೆ.
ಇದು ತುಂಬಾ ಫೈಟ್ ಮಾಡ್ತಾವ ಇವು.
ಅದಕ್ಕೆ ನಾನು ಈ ಸಿಸ್ಟಮ್ ಅನ್ನ ತಂದೆ. ಈ ಸಿಸ್ಟಮ್ ಅಂದ್ರೆ ಏನಂದ್ರೆ ಇದು ಸಿಂಗಲ್ ಸಿಂಗಲ್ ಬಾಕ್ಸ್, ಇದು ಒಂದು ಕುರಿಗೆ ಒಂದು ಬಾಕ್ಸ್.
ನಮ್ದು ಸುನೀಲ್ ಅವ್ರ ಹತ್ರ ವಿಡಿಯೋ ಮಾಡಿದ್ವಿ, ಅವರು ಹೆಣ್ಗುರಿ ನಾವ್ ಯಾವುದೇ ಕಾರಣಕ್ಕೂ ಸಾಕಲ್ಲ ಅಂದ್ರು.
ಹ್ಮ್ ನಾವು ಹೆಣ್ಣುಗುರಿ ಸಾಕಲ್ಲ.
ನೀವು ಸಾಕ್ತೀರಾ ಇಲ್ಲೋ? ಏನಿದ್ರು ಗುಟ್ಟು ಹೆಣ್ಗುರಿ ಸಾಕಲ್ಲ ಅನ್ನೋ ಗುಟ್ಟೇನು?
ಹೆಣ್ಣುಗುರಿ ಸಾಕಿದ್ರೆ ಏನ್ ಗುಟ್ಟು ಅಂದ್ರೆ ಗಂಡು ಅಷ್ಟು ಗ್ರೋತಿಂಗ್ ಬರಲ್ಲ ಅಂತ. ನಾವು ಇಲ್ಲಿ ಸಾಕ್ತಾ ಇರೋದೇ ವೆಯ್ಟ್ ಗೇನ್, ಗ್ರೋತಿಂಗ್ ಮಾಡ್ಕೋಬೇಕು. ಅದನ್ನ ಮಾಡಿದ್ರೆ ಲಾಭ ತಗೋಬೇಕು. ಯಾಕೆಂದ್ರೆ ಗ್ರೋತಿಂಗ್ ಬಂದಷ್ಟು ನಮಗ್ ಲಾಭ. ಹಂಗಂತ ಹೇಳಿ ಹೆವಿ ಗ್ರೋತಿಂಗ್ ಅಲ್ಲ, ಒಂದು ಮೀಡಿಯಂ ಗ್ರೋತಿಂಗ್. ಆಮೇಲೆ ಬ್ರೀಡಿಂಗ್ ಸ್ವಲ್ಪ ಕಷ್ಟ. ಬ್ರೀಡಿಂಗ್ ಯಾಕೆ ಕಷ್ಟ ಅಂತ ಹೇಳ್ತೀನಿ ಅಂದ್ರೆ, ಒಂದು ಮರಿ, ಒಂದು ಹೆಣ್ಣು ಒಂದು ಗರ್ಭಾವಸ್ಥೆ ಬಂದು ಮರಿ ಹಾಕ್ತು ಅಂದಾಗ ಮರಿಗೆ ಹಾಲು ಕುಡ್ಸೋದಾಗಿರ್ಬೋದು, ಟೈಮಿಂಗ್ಸ್ ಜಾಸ್ತಿ ಬೇಕು, ಮರಿ ಕೇರ್ಫುಲ್ ಆಗಿ ನೋಡ್ಕೋಬೇಕು. ಆಮೇಲೆ ಒಂದೇ ಮರಿ ಆದ್ರೆ ಓಕೆ, ನಾವೊಂದು ಹತ್ತು ಐವತ್ ಕುರಿ ಸಾಕ್ದಾಗ ಒಂದ್ ಇಪ್ಪತ್ ಮರಿನಾರು ಆಗಿರ್ತಾ ಹಾಕಿರ್ತಾವ. ಇಪ್ಪತ್ ಮರಿನ ಕೇರ್ಫುಲ್ ಆಗಿ ನೋಡ್ಕೊಳಕ ಟೈಮಿಂಗ್ಸ್ ಎಷ್ಟು ಬೇಕಾಗತ್ತೆ, ಮಕ್ಳಿಗೆ ಮಾಡ್ಕೊಂಡು ನೋಡ್ಕೊಂಡ್ರೆ ಜವಾಬ್ದಾರಿ ಜಾಸ್ತಿ ಆಗಿರುತ್ತೆ.
ಈ ಕುರಿ ಮಾರಕ್ಕಿಂತ ಈ ಮಕ್ಕಳು ನೋಡ್ಕೊಳ್ಳೋ ಜವಾಬ್ದಾರಿನೇ ಜಾಸ್ತಿ ಆಗ್ಬಿಡತ್ತೆ.
ನಮ್ದು ಈಗ ಸಮಗ್ರ ಕೃಷಿ, ಸಮಗ್ರ ಕೃಷಿ ಅಂದ್ರೆ ಕೋಳಿ ಫಾರಂ ಇದೆ, ಇದು ಇದೆ, ಆಮೇಲೆ ತೋಟನೂ ಇದೆ, ಲೇಬರ್ಸ್ಗಳು ಜಾಸ್ತಿ ಬೇಕಾಗ್ತಾರೆ.
ಇಷ್ಟೆಲ್ಲ ಹರಟ್ಕೊಳಕ್ ಯಾಕೆ ಕಾರಣ ನೀವು?
ಇಷ್ಟೆಲ್ಲ ಹರ್ಕಡಕ್ಕೆ ಯಾಕೆ ಕಾರಣ ಅಂದ್ರೆ ನಾವು ಸಮಗ್ರ ಕೃಷಿ ಮಾಡ್ಬೇಕನ್ನೋದೇ ನಮ್ದು ಒಂದು ಆಸೆ.
ಸಮಗ್ರ ಕೃಷಿ ಸಮಗ್ರ ಕೃಷಿ ನಾವು ಹೇಳ್ತೀವಿ, ಬಹಳ ಜನ ಹೇಳ್ತಾರೆ, ನೀವು ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇದ್ದೀರಿ.
ಹಾ,
ನಾವೊಂದು ಅನುಭವಕ್ಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ, ಸಮಗ್ರ ಕೃಷಿ ಮಾಡಿದ್ರೆ ಖಂಡಿತ ಲಾಭ ಇದೆಯಾ?
ಲಾಭ ಇದೆ. ಯಾಕೆ ಅಂದ್ರೆ ಈಗ ಅಡಿಕೆನೆ ಒಂದೇ ನಂಬ್ಕೊಂಡು, ಈಗ ಈ ಸರಿ ಜನ ಮಳೆ ಜಾಸ್ತಿ, ಅಡಿಕೆ ಒಂದನ್ನ ಒಂದೇ ನಂಬ್ಕೊಂಡೆ, ಅಡಿಕೆ ಒಳ್ಳೆ ಬೂದ್ಗೊಳೆ ಬಂತು, ಅಷ್ಟು ಹೋಯ್ತು. ರೈತ ಏನ್ ಮಾಡ್ಬೇಕು?
ಇಷ್ಟ
ಕಷ್ಟ, ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ. ಬೂದ್ಗೊಳೆ ಬಂದು ಹೋಯ್ತು, ಒಂದ್ ಐದ್ ಲಕ್ಷ ಹತ್ತು ಲಕ್ಷ
ಒಂದ್ ನಾಲ್ಕು ಎಕರೆ ಜಮೀನ್ದಾರ್ ರೈತ ಅಡಿಕೆಗೆ ನಂಬ್ಕೊಂಡಿದ್ದಾನೆ, ಅಡಿಕೆ ಹೋಯ್ತು ಅಂದಾಗ ಅವನಿಗೆ ಪರ್ಯಾಯ ವ್ಯವಸ್ಥೆ ಏನೂ ಇಲ್ಲ.
ಆ ಅಡಿಕೆ ಹೋಯ್ತು, ಪರ್ಯಾಯ ವ್ಯವಸ್ಥೆ ಏನಿಲ್ಲ. ಈ ಸರಿ ನಂದು ಅಡಿಕೆ ಹೋಯ್ತು ಅಂದ್ರೆ ಕುರಿಲಿ ಏನಾರು ಆದಾಯ ಬರುತ್ತೆ, ಬೇಡ ಕುರಿನೂ
ಕುರಿ ಯಾರು ತಗೊಂಡು ಈ ವರ್ಷ ಹೋಗಿಲ್ಲ ಅಂತ ಹೇಳಿದ್ರೆ ಕೋಳಿಯಲ್ಲಿ ಬರುತ್ತೆ, ರಬ್ಬರಲ್ಲಿ ಬರ್ಬೋದು.
ಕೋಳಿಯಲ್ಲಿ ಬರುತ್ತೆ, ರಬ್ಬರ್ ಅಲ್ಲಿ ಬರುತ್ತೆ. ಅವಾಗ ಆಟೋಮೆಟಿಕ್ಲಿ ಸಮಗ್ರ ಕೃಷಿಯಿಂದ ಯಾವುದೋ ಒಂದ್ ರೂಪಾಯಿ ನಮಗೆ ಈ ಒಂದೇ ಒಂದೇ ಇದರಿಂದನೂ ಹತ್ತು ರೂಪಾಯಿ ಆದಾಯ ಬರೋಕ್ಕಿಂತನೂ ಹತ್ತು ಬಿಸ್ನೆಸ್ ಹತ್ತು ಇದರಿಂದನೂ ಹತ್ತು ಒಂದೊಂದು ರೂಪಾಯಿ ಆದಾಯ ಬಂದ್ರೆ ಹತ್ತು ರೂಪಾಯಿ ಬಂತಲ್ಲ,
ಹತ್ತು ಕಡೆಯಿಂದ ಒಂದೊಂದು ರೂಪಾಯಿ ಬಂದ್ರು ಬದುಕೋಬಹುದು ಅನ್ನೋದೊಂದು ಆಸರೆ.
ಬದುಕೋಬಹುದು ಆಸೆ.
ಈಗ ಈ ಕುರಿ ನೀವು ಮಾರುಕಟ್ಟೆ ಎಲ್ಲೆಲ್ಲಿದೆ ನಿಮಗೆ? ಯಾಕಂತ ಹೇಳಿದ್ರೆ ಮಾಡೋದ್ ಯಾರು ಬೇಕಾದ್ರೂ ಮಾಡ್ತಾರೆ, ಕುರಿ ಸಾಕೋದು ಇಂಪಾರ್ಟೆಂಟ್ ಅಲ್ಲ.
ಹೌದೌದು. ಹ್ಮ್
ಈ ಬ್ರೀಡ್ ಮಾರ್ಬೇಕು ನೀವು, ಎಲ್ಲಿ ಮಾರ್ತೀರಿ?
ಹ್ಮ್ ಈಗ ನಮ್ಮಲ್ಲಿ ಈ ಮಲೆನಾಡ್ ಕಡೆ ಏನಂದ್ರೆ ಆಸೆ ಪಡೋದು ಜಾಸ್ತಿ ಏನಂದ್ರೆ ಬ್ಲಾಕ್ ಬ್ಲಾಕ್ ಕುರಿಗಳನ್ನ, ಮತ್ತೆ ಈ ನಮ್ಮ ಸಂತೆಲಿ ಸಿಗೋದು ಬ್ಲಾಕ್.
ಕಪ್ ಕುರಿಗೆ ಜಾಸ್ತಿ ಬೆಲೆ.
ಅಮೀನಗಡ ಎಳಗ ಕಪ್ಪು ಕುರಿ ಜಾಸ್ತಿ ಇದು ಮಾಡ್ತಾ ಮಾಡಲ್ಲ. ಈಗ ಕೆಲವು ಕಡೆ ಏನಂದ್ರೆ ಕೆಲವರು ಅಮೀನಗಡ ಎಳಗ ತಂದು ಸಾಕ್ತಾರೆ, ಕೆಂಗುರಿ ಬಂದ್ ಸಾಕ್ತಾರೆ, ಅವೆಲ್ಲ ತಳಿಗಳಿದಾವೆ. ಅದ್ರಾಗ ಒಂದ್ ಮೂರ್ನಾಲ್ಕು ತಳಿಗಳಿದಾವೆ. ಅದ್ ಯಾವ್ದಕ್ಕೂ ಜಾಸ್ತಿ ನಮ್ಮ ಇಲ್ಲಿ ಮಲೆನಾಡ್ ಕಡೆ ಜನಗಳು ಆಸೆ ಪಡಲ್ಲ, ಬ್ಲಾಕಿಗೆ ತುಂಬಾ ಆಸೆ ಪಡ್ತಾರೆ. ಸೊ ನಮ್ಮ ಮಾರ್ಕೆಟ್ ಹೇಗೆ ಅಂದ್ರೆ ನಾವು ಸಂತೆ ಯಾವತ್ತೂ ತಗೊಂಡ್ ಹೋಗಿಲ್ಲ, ಇವತ್ತಿನ ತನಕ ತಗೊಂಡ್ ಹೋಗೋ ಅಂತ ಇದು ಬಂದಿಲ್ಲ. ನಮ್ದು ಇಲ್ಲೇ ಬಂದು ಜನ ಬಂದು ಖರೀದಿ ಮಾಡ್ಕೊಂತಾರೆ. ಒಂದು ದೀಪಾವಳಿ ಬ್ಯಾಚ್ ಅಂತ ಹಾಕ್ತೀವಿ, ಇವತ್ತಿನ ಸಂತೆ ಹೋಗಿ ಮಾರಿಲ್ಲ.
ಇವತ್ತವರೆಗೆ ಸಂತೆ ಹೋಗಿ ಮಾರಿಲ್ಲ.
ಅಂದ್ರೆ
ತುಂಬಾ ನೆಟ್ವರ್ಕ್ ದೊಡ್ಡದಿರ್ಬೇಕು ನಿಮ್ದು.
ನೆಟ್ವರ್ಕ್ ನ ಸ್ವಲ್ಪ ಸ್ವಲ್ಪ ಆಗಿ ದೊಡ್ಡದಾಗಿ ಮಾಡ್ಕೊಂಡಿದೀವಿ. ಯಾಕಂದ್ರೆ ನಾನು ಹತ್ತು ಕುರಿಯಿಂದ ಸ್ಟಾರ್ಟ್ ಮಾಡಿ ಇವತ್ತು ಐವತ್ತು ಕುರಿ ಸಾಕ್ಬೇಕು ಅಂದ್ರೆ ಐವತ್ತು ಜನ ಕಸ್ಟಮರ್ನ ಹಿಡ್ಕೊಂಡಿರ್ಬೇಕು.
ಈ ಕುರಿ ಜಾಸ್ತಿ ಯಾವ ಸಂದರ್ಭದಲ್ಲಿ ಮಾರಾಟ ಆಗತ್ತೆ?
ಜಾಸ್ತಿ ಸಂದರ್ಭ ಅಂದ್ರೆ ಒಂದು ದೀಪಾವಳಿ, ಇನ್ನೊಂದು ಬಕ್ರೀದು, ಆಮೇಲೆ ನಡು ನಡು ಯಾವ್ದಾದ್ರು ಫಂಕ್ಷನ್ಗಳಿದ್ರೆ ಮಾರಿಕಂಬ ಜಾತ್ರೆಯಲ್ಲಿ ಹೋಗುತ್ತೆ.
ಮಾರಿ ಕಾಂಬ ದೇವ್ ಮಾರಿ ಜಾತ್ರೆಯಲ್ಲಿ ಹೋಗತ್ತ? ಹಾ,
ಆಲ್ಮೋಸ್ಟ್ ನಾವು ಈಗ ದೀಪಾವಳಿಗೆ ದೊಡ್ಡ ಕುರಿ ಸಾಕಿದ್ದೆ, ದೊಡ್ಡದೊಂದು ನನ್ನ ಹತ್ರ ಹೆಚ್ಚು ಕಡಿಮೆ ಅಂದ್ರೆ ಒಂದು ಅರವತ್ತು ಕೆಜಿ ಲೈವ್ ವೇಟ್ ತನಕ ಇದ್ದು. ಲೈವ್ ವೇಟ್ ಅಂದ್ರೆ ಇಡೀ ಕುರಿ ತೂಕ ಅರವತ್ತು ಕೆಜಿ.
ಅರವತ್ತು ಕೆಜಿ ತನಕ ಸಾಕಿದ್ದೀರಾ?
ಅರವತ್ತು ಕೆಜಿ ತನಕ ಸಾಕಿದ್ವಿ ಅಂತ ಟಗರುಗಳಿದ್ದು.
ಒಬ್ಬ ಹಾ ಹಾ
ನೀವು ಈಗ ಇದು ಇದು ಈಗ ಹಾಕಿರೋದು ಬಕ್ರೀದ್ ಬ್ಯಾಚ್. ನಾನು ಬಕ್ರೀದಿಗೆ ನನಗೆ ಒಂದು ಅರವತ್ತು ಕೆಜಿ ಮತ್ತೆ ಬರ್ಬೇಕು.
ಹಾ.
ಅರವತ್ತು ಅರವತ್ತು ಕೆಜಿ ಬಕ್ರೀದಿ ಬರ್ಲೇಬೇಕು.
ಈಗ ನೆಕ್ಸ್ಟ್ ಬಕ್ರೀದ್ ಬರೋದ್ರೊಳಗೆ ಇದು ಅರವತ್ತು ಕೆಜಿ ಬರುತ್ತೆ.
ಹಾ, ಅರವತ್ತು ಕೆಜಿ ಬರ್ಬೇಕು. ಬಕ್ರೀದಲ್ಲಿ ಏನ್ ಕೇಳ್ತಾರೆ ಅಂದ್ರೆ ಎರಡ್ ಹಲ್ ಮಾಡಿರ್ಬೇಕು, ಒಳ್ಳೆ ವೇಟ್ ಗೇನ್ ಇರ್ಬೇಕು, ಶೋ ಇರ್ಬೇಕು ಮರಿ ಅಂತ.
ಹೌದು.
ಶೋ ಮರಿನೇ ಹಾಕೋದ್ ನಾನು, ಶೋ ಮರಿನೇ ಬರೋದು.
ನೀವು ಕೆಜಿ ಲೆಕ್ಕದಲ್ಲಿ ಮಾರ್ತೀರೋ ಹೊಂಡ ಗುತ್ತಿಗೆ ಕೊಡ್ತೀರೋ?
ಹುಂಡ ಗುತ್ತಿಗೆ ಕೊಡ್ತೀವಿ, ಹುಂಡ ಗುತ್ತಿಗೆ ಕೊಡಲ್ಲ ಅಂತ ಇಲ್ಲ. ನಾವು ಈ ಆಕ್ಚುಲಿ ಆಗಿ ಮಾರ್ತಾ ಇರೋದು ಕೆಜಿ ಲೆಕ್ಕ. ಹುಂಡ ಗುತ್ತಿಗೆ ಕೊಟ್ರೆ ಏನಾಗುತ್ತೆ ಅಂದ್ರೆ, ಇಲ್ಲ ನಿಮಗ್ ಲಾಸ್ ಆಗುತ್ತೆ, ಇಲ್ಲ ನಮಗ್ ಲಾಸ್ ಆಗುತ್ತೆ.
ಒಬ್ರಿಗೂ ಲಾಸ್ ಮಾಡೋ ಇದಿಲ್ಲ.
ಒಬ್ರಿಗೂ ಲಾಸ್ ಮಾಡಕ್ ಇದಿಲ್ಲ. ನಮಗೆ ಈಗ ಕೆಜಿ ಲೆಕ್ಕದಲ್ಲಿ ಕೊಟ್ರೆ ನಮ್ದೊಂದು ಗ್ಯಾರಂಟಿ ಇರುತ್ತೆ, ನಮ್ಮ ಕುರಿ ಎಷ್ಟು ವೇಸ್ಟೇಜ್ ಬರುತ್ತೆ, ಎಷ್ಟು ದೊಡ್ಡ ಆಗ ಎಷ್ಟು ದೊಡ್ಡ ಆದಾಗ ಎಷ್ಟು ವೇಸ್ಟೇಜ್ ಬರುತ್ತೆ ಅನ್ನೋ ಇದ್ರ ಮೇಲೆ ಕ್ಯಾಲ್ಕುಲೇಷನ್ ಮೇಲೆ ಅವ್ರಿಗೆ ಕೆಜಿ ಲೆಕ್ಕ ಕೊಟ್ರೆ
ಒಂದು ಕೆಜಿಗೆ ನಿಮ್ಮ ಬೆಲೆ ಎಷ್ಟು?
ನಾನೂರ ಐವತ್ತು ನಾನೂರ ಐವತ್ತು.
ನಾನ್ನೂರ ಐವತ್ತು ರೂಪಾಯಿ. ಏನಾದ್ರು ವಿಶ್ವಾಸದಲ್ಲಿ ಹತ್ತು ಇಪ್ಪತ್ತು ರೂಪಾಯಿ ಕಮ್ಮಿ ಮಾಡ್ತೀರಾ?
ವಿಶ್ವಾಸ ಅಂದ್ರೆ ಬಂದ್ಮೇಲೆ ಮಾಡ್ಲೇಬೇಕಾಗತ್ತೆ, ಚೂರು ಹೆಚ್ಚು ಕಡಿಮೆ ಮಾಡ್ಕೊಬೇಕಾಗತ್ತೆ.
ಹಾ, ನಾನ್ನೂರ ಐವತ್ತು ರೂಪಾಯಿ.
ಬಟ್ ನಾನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದ್ವಿ. ಯಾಕೆ ಫಿಕ್ಸ್ ಮಾಡಿದೀವಿ ಅಂದ್ರೆ ಒಂದು ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಮಾಡ್ಬೋದು ಈ ಫಿಕ್ಸೆಡ್ ರೇಟ್. ಯಾಕಂದ್ರೆ ಈಗ ನಾವು ನಾಟಿ ಕೋಳಿನೂ ಇದೆ ನಮ್ಮ ಹತ್ರ, ನಾಟಿ ಕೋಳಿನೂ ಇದೆ.
ನಾಟಿ ಕೋಳಿ ಮಾಡ್ತೀರಾ? ಎಷ್ಟಿದೆ ನಾಟಿ ಕೋಳಿ ಅಂದ್ರೆ ಸ ಕಟ್ಟಿ ಸಾಕಿರೋದು ಯಾವ್ದು ಫಾರ್ಮ್ ಒಳಗೆ
ಇಲ್ಲ ಇಲ್ಲ ಇಲ್ಲ, ಹೊರಗ್ ಬಿಟ್ಟೆ ಇಲ್ಲೇ ರಬ್ಬರ್ ಪ್ಲಾ ರಬ್ಬರ್ ಪ್ಲಾಟ್ ಒಳಗ್ ಬಿಟ್ಟು ಬಿಟ್ಟು ಸಾಕಿರೋದು.
ಬಿಟ್ಟು ಸಾಕಿದ್ದೀರಾ? ಎಷ್ಟು ನಾಟಿ ಕೋಳಿ ಇದೆ?
ನಮ್ಮ ಹತ್ರ ದೀಪಾವಳಿ ಒಂದ್ ಮುನ್ನೂರು ನಾಟಿ ಕೋಳಿ ಇತ್ತು, ಇವಾಗೆಲ್ಲ ಖಾಲಿಯಾಗಿ ಒಂದ್ ಹತ್ತು ಕಾಟಿ ನಾಟಿ ಕೋಳಿ ಬಂದಿದೆ.
ಓಹೋ ಹೋ, ಮುನ್ನೂರು ನಾಟಿ ಕೋಳಿ.
ಹಾ, ಬಂದಿದೆ.
ಹಾ, ನೀವೇ ಮಕ್ಕಳೆಲ್ಲ ಕೂರ್ಸ್ ಮಾಡ್ತೀರಾ?
ಈಗ ಈ ಈ ಟಾಪ್ ಹಾ ಮೊಟ್ಟೆ ಕೂರಿಸ್ಬಿಟ್ಟು ನಾವೇ ಮರಿ ತಗ್ಸ್ಬಿಟ್ಟು ಕೋಳಿಯಲ್ಲಿ ಮರಿ ತಗ್ಸ್ಬಿಟ್ಟು ಬಿಡೋದು.
ಕಾಗೆ ಪಾಗೆ ಎಲ್ಲ ಎತ್ಕೊಂಡು ಹೋಗಲ್ಲ?
ಅದನ್ನೆಲ್ಲ ಪ್ರಿಪೆಕ್ಷನ್ ಇದ್ರೆ ತಾನೇ ರೈತ ಬೆಳೆಯಕ್ ಸಾಧ್ಯ.
<laughs> ಹಾ,
ಈ ಕಷ್ಟ ಇದೆ ಅಂತ ಹೇಳಿ ಬಿಡಕ್ ಆಗಲ್ವಲ್ಲ.
ಇದು ನಾನ್ನೂರ ಎಂಬತ್ತು ರೂಪಾಯಿಗೆ ನೀವು ಮಾರ್ತಾ ಇದ್ದೀರಿ ಇದು.
ನಾನೂರ ಐವತ್ತು ರೂಪಾಯಿ ಇದು ಇದು ನಾಟಿ ಕೋಳಿ ಹುಂಜ ನಾನೂರು ರೂಪಾಯಿ ಕೆಜಿ, ಹ್ಯಾಂಟೆ ಮುನ್ನೂರ ಐವತ್ತು ರೂಪಾಯಿ ಕೆಜಿ.
ಹ್ಮ್.
ಈ ಕೆಜಿ ಲೆಕ್ಕ ಯಾಕೆ ಮಾಡಿದೀವಿ ಅಂದ್ರೆ ನಮ್ದು ಇಷ್ಟೆಲ್ಲ ಬಿಸ್ನೆಸ್ ಈ ತರ ಇರೋದ್ರಿಂದ, ಕೃಷಿ ಇರೋದ್ರಿಂದ ನಮಗೆ ಟೈಮ್ ಕೊಡೋಕ್ ಜಾಸ್ತಿ ಆಗಲ್ಲ. ಒಬ್ಬ ಯಾರೋ ಬರ್ತಾರೆ, ಇಲ್ಲ ಕುರಿ ಚರ್ಚೆ ಮಾಡ್ಕೊಂಡ್ ಹೋಗೋದು, ಚರ್ಚೆ ಮಾಡೋ ಕ್ವಶನ್ ನಮ್ಮ ಹತ್ರ ಇಲ್ಲ. ನಮ್ದು ಲೈವ್ ವೇಟ್ ಈ ತರ ಇದೆ, ತೂಕ ಹಾಕ್ತಿವಿ, ತಗೊಂಡ್ ಹೋಗ್ಬೋದು. ಮಟನ್ ಇಂಥ ರೇಟ್ ಬೀಳುತ್ತೆ, ಏಳ್ನೂರು ರೂಪಾಯಿ ಒಳಗೆ ಮಟನ್ ಬೀಳುತ್ತೆ.
ಈ ಚರ್ಚೆ ಒಳಗೆ ಬೆಳಗಿನ ಸಂಜೆ ತನಕ ಹೋಗ್ಬಿಡತ್ತೆ.
ಹಾ, ಈಗ ನೀವೇ ಚರ್ಚೆ ಮಾಡಕ್ ಬಂದ್ರಿ ಅಂದ್ರೆ ಒಂದು ಕುರಿ ವ್ಯಾಪಾರ ಮಾಡಕ್ ಒಂದು ದಿನ ಟೈಮ್ ಕೊಟ್ರೆ ನಮಗೆ, ಐವತ್ತು ಕುರಿ ವ್ಯಾಪಾರ ಮಾಡಕ್ ಐವತ್ತು ದಿನ ಹೋಯ್ತು.
ಏನ್ ಮರ್ರ ವಿಶ್ವಾಸ ಇಲ್ಲೇನ್ರಿ, ಊರ್ ಮನೆಯವ್ರಲ್ಲೇನ್ರಿ, ಇರ್ಲಿ ಬಿಡ್ರಿ.
ಹ್ಮ್
ಅವಾಗ ಏನಾಗತ್ತೆ, ಇದು ತಾಳ ಸೇರೋದಿಲ್ಲ.
ಹ್ಮ್ ಹ್ಮ್ ಅದೇ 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 ಆಮೇಲೆ ನಾನು ಹ್ಮ್
ನೀವು ನಮ್ದು ಫಿಕ್ಸ್ ನಾನ್ನೂರ ಐವತ್ತು ರೂಪಾಯಿ ಕುರಿ ಅಂದಾಗ ಅವನು ಮಾಡಿದ್ರೆ ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಮಾಡಿ ಹೋಗ್ಬೋದು.
ಹ್ಮ್ ಅದೇ ವಿಶ್ವಾಸ ಇದೆ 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 ಇದೆ.
ಅದ್ ವಿಶ್ವ ಅದಿದ್ದಿದೆ ವಿಶ್ವಾಸದಲ್ಲಿ ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ. ಈಗ ಈ ಬ್ರೀಡ್ ಒಳಗೆ ಎಷ್ಟು, ಇದು ಯಾವ ತರ ಮಾಡಿರೋದು ನೀವು? ಇದು ಇದು ಒಂದು ಇದಕ್ಕೂ ಒಬ್ಬ ಒಂದ್ ಬಾಕ್ಸಿಗೆ ಒಂದೇ ಕುರಿ.
ಇದು ಒಂದು ಬಾಕ್ಸಿ ಒಂದೇ ಕುರಿ. ಒಂದು ಕುರಿ ಯಾವಾಗ ಹಾಕ್ತಿವಿ ಅಂದ್ರೆ ನಾವು ಒಂದು ಮರಿ ತಂದಾಗ ಮೂರ್ ತಿಂಗಳು ಮರಿ ಇರುತ್ತೆ.
ಹಾ
ಮೂರ್ ತಿಂಗಳು ಮರಿ ತಂದಾಗ ಆ ಮರಿನ ಎರಡು ಹಾಕ್ತಿವಿ.
ಹಾ
ಅದು ಒಂದು ಮೂರ್ ತಿಂಗಳು ನಮ್ಮ ಹತ್ರ ಇದ್ಮೇಲೆ ಸೊ ಒಂದು ಏಜಿಗೆ ಬಂತು ಅಂದಾಗ ಒಂದೊಂದ್ ಮರಿ ಒಂದೊಂದ್ ಮರಿ ಮಾಡ್ತಾರೆ.
ಈ ಸ್ನಾನ ಗೀನ ಎಲ್ಲ ಹೆಂಗ್ ಮಾಡಿಸ್ತೀರಿ ಇದಕ್ಕೆ?
ಸ್ನಾನ ಎಲ್ಲ ಕೆಳಗೆ ತಗೊಂಡೋಗ್ಬಿಟ್ಟು ಮಾಡಿಸ್ತೀವಿ.
ಹಿಂಗ್ ಹಿಂಗ್ ಇಲ್ಲೇ ಸ್ನಾನ ಮಾಡ್ಸಲ್ಲ ನೀವು?
ಇಲ್ಲ ಇಲ್ಲ ಇಲ್ಲೇ ಸ್ನಾನ ಮಾಡ್ಸಲ್ಲ.
ಮಾಡ್ಸಲ್ಲ.
ಮಾಡ ಪ್ರತಿಯೊಂದು ಕುರಿನೂ ಒಂದು ತಿಂಗಳಿಗೆ ಒಂದ್ ಸ್ನಾನ ಅಂತ ಮಾಡ್ಸೇ ಮಾಡ್ತೀವಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಇದೆ.
ಏಳು ಬಾಕ್ಸ್ ಇದೆ.
ಆ ಏಳು ಹದ್ನಾಲ್ಕು ಆ ಕಡೆ ಒಂದು ಇಪ್ಪತ್ತೆಂಟು ಇದೆಯಾ?
ಹಾ, ಇಪ್ಪತ್ತೆಂಟು ಇವೆರಡು.
ಹಾ, ಇಪ್ಪತ್ತೆಂಟು.
ಹ್ಮ್ ಇಪ್ಪ ಇಪ್ಪತ್ತೊಂದು ಇವೆರಡು.
ಹಾ, ಏಳು ಮೂರ್ಲಿ ಇಪ್ಪತ್ತೊಂದು.
ಹ್ಮ್
ಆ ಕಡೆ ಒಂದೇ ಇರೋದ ಅದು?
ಹಾ, ಇವ ಮೂರು, ಒಟ್ಟು ಮೂರು ಮೂರ್ ಬ್ಯಾಚ್ ಇದೆ.
ಮೂರ್ ಬ್ಯಾಚ್ ಇದೆ. ಇಪ್ಪತ್ತೊಂದು ಕುರಿ ಒಂದ್ ಎಟ್ ಎ ಟೈಮ್ ಅಲ್ಲಿ ನೀವು ಸಾಕ್ಬೋದು.
ಹಾ,
ಇದ್ರೊಳಗೆ ಎರಡು ಯಾಕೆ ಬಿಡಲ್ಲ?
ಇದ್ರ ಎರಡು ಬಿಟ್ರೆ ಗುದ್ಕಣಕ್ ಹಚ್ಕೊಳತ್ತೆ. ಆಮೇಲೆ ಮೈ ಮೈ ಟಚ್ ಆಗೋದ್ರಿಂದ ಆಟೋಮೆಟಿಕ್ಲಿ ಗಲೀಜ್ ಆಗ್ತಾವ ಕುರಿಗಳು, ಗ್ರೋತಿಂಗ್ ಬರಲ್ಲ.
ಹ್ಮ್ ಈ ನೀರು ಕುಡಿಯೋದು ಇಲ್ಲಿ ಕಟ್ಬೋದಲ್ಲ, ನಾವು ಸಿನ್ನರ್ ಹತ್ರ ನೋಡಿದ್ವಿ, ನೀರು ಕುಡಿಯೋದು ಈ ಕಡೆ ಕಟ್ಬಿಡ್ತಾರೆ, ಅದಕ್ಕೆ ಆ ಕಡೆ ಕಟ್ಬಿಡ್ತಾರೆ ಈ ತರ.
ಹಾ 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 ಹಾ
ಅವಾಗ ಏನಾಗುತ್ತೆ, ನೀರೆಲ್ಲ ಒಂದು ಕಾಲಲ್ಲಿ ಬಕೆಟ್ ಎಲ್ಲ ಹೊಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ.
ಕಟ್ಟಿದ್ರು ಕಟ್ಬೋದು. ನಾವು ಆ ಸಿಸ್ಟಮ್ ಮಾಡೋಣ ಅಂತ ಇಲ್ಲೊಂದ್ ಇದ್ ಮಾಡ್ಬಿಟ್ಟು ರೌಂಡ್ ಇದ್ ಮಾಡ್ಬಿಟ್ಟು ಕಟ್ಟೋಣ ಅನ್ಕೊಂಡ್ವಿ. ಕಟ್ಟಿದ್ರು ಒಂದ್ ಹೆವಿ ಗ್ರೋತಿಂಗ್ ಬಂದಾಗ ಗುತ್ತಾವದು, ಗುದ್ಬಿಟ್ಟು ಹೊಡೆದ್ ಬಿಡ್ತಾವ.
ಹ್ಮ್ ಪ್ರಿಯ ವೀಕ್ಷಕರೇ, ಈ ಕುರಿಯಿಂದ ಏನು ಲಾಭ, ಎಷ್ಟು ಕಷ್ಟ ಆಗತ್ತೆ ಸಾಕಕ್ಕೆ, ಮತ್ತೆ ಲಾಭ ಏನು, ರೈಟ್ ಯಾವ ತರ, ಮಾರುಕಟ್ಟೆ ಎಲ್ಲ ವಿವರವಾಗಿ ತಿಳಿಸ್ಕೊಟ್ಟಾರೆ. ಈಗ ಮುಂದಿನ ಇವರ ತಳಿ ಏನಿದೆ ಫಾರಂ ಕೋಳಿ. ಆ ಫಾರಂ ಕೋಳಿ ಯಾವ ತರ ಇವರು ಆ ಸಾಕಣೆ ಮಾಡಿದಾರಂತ ಬನ್ನಿ ನೋಡೋಣ. ಇವ್ರ ಹತ್ರ ಈಗ ಈಗಾಗ್ಲೇ ಆ ಟಗರ್ ಕುರಿ ಇದೆ, ಎಲೆ ಕುರಿ ಇದೆ, ಎರಡು ಬ್ಯಾಚ್ ಒಳಗೆ ಮಾಡ್ದ ಇವರು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಈಗ ಫಾರಂ ಕೋಳಿ ಸಾಕಣೆ ಯಾವ ತರ ಮಾಡ್ತಾರೆ ಅಂದ್ರೆ ಬನ್ನಿ ವೀಕ್ಷಕರೇ ನೋಡ್ಕೊ ಬರೋಣ.